ಬಂದೆನಮ್ಮ ಬಂದೆನಮ್ಮ ಬಂದೆನು. ಅಮ್ಮ ನೀಲತ್ತೇವಿ.
ಏನು ಬಿಡ್ಜಿ ಅಣ್ಣ?
ನನಗೆ ಕರ್ಸಿದ ಕಾರಣಮ್ಮ?
ಬಡ್ಜಿ ಅಣ್ಣ, ನಮ್ಮ ತಂಗಿ ಸೂರಮದೇವಿ ಲಗ್ನ ಇರೋದಕ್ಕೆಲ್ಲ ಕರ್ಸಿ ನೋಡು ಬಿಡ್ಜಿ ಅಣ್ಣ.
ಆಗಲಮ್ಮ, ಸಂತೋಷ ಆನಂದ ಪರಮಾನಂದ. ಅಮ್ಮ ನೀಲತ್ತೇವಿ.
ಏನು ಬಿಡ್ಜಿ ಅಣ್ಣ?
ಲಗ್ನ ಸಾಹಿತ್ಯವನ್ನು ತೆಗೆದುಕೊಂಡು ಬಾರಮ್ಮ.
ಆಗಲಿ ಬಿಡ್ಜಿ ಅಣ್ಣ. ಬಡ್ಜಿ ಅಣ್ಣ, ಲಗ್ನ ಸಾಹಿತ್ಯಗಳನ್ನ ತಂದೆ ತೆಗೆದುಕೋ ಬಿಡ್ಜಿ ಅಣ್ಣ.
ಆಗಲಮ್ಮ, ಓದವ್ರು ಬಡವರು ಬಾರ್ಸವ್ರು ಎಲ್ಲ ಬಂದಾರೇನಮ್ಮ?
ಎಲ್ಲಾರು ಬಂದ್ಯಾರ ನೋಡು ಬಿಡ್ಜಿ ಅಣ್ಣ.
ಆಗಲಿ, ನೀನೇನು ಶುರು ಮಾಡಿದ ಟೈಮ್ ಬಾರಾಗ್ಯದ.
ಆಗಲಿ ಬಿಡ್ಜಿ ಅಣ್ಣ. ಕಲ್ಲಮ್ಮಕ್ಕ ಕಲ್ಲಮ್ಮಕ್ಕ.
ಹಾ.
ಕಲ್ಲಮ್ಮಕ್ಕ ಕಲ್ಲಮ್ಮಕ್ಕ.
ಏನಮ್ಮ?
ನೀನಾದ್ರೂ ಬೇಗನೆ ಬಾರಮ್ಮ.
ನಮ್ಮ ಮನೆ ಬಾ ಬಳಕದ ಏನ್ ಬರ್ಲಿ ಏನ್ ಬರ್ಲಿ?
ಮನೆ ದಾಡ್ದು ಬಾಗಲ ಅಟ್ಟಕ್ಕಾಗ್ಯದ.
ಆ ಎಣ್ಣೆ ಈ ಎಣ್ಣೆ ಯಾವಾದ ಮೊದಲಣ್ಣೆ ತಂದೆ ಮಾದೇವನ ಮೊದಲಣ್ಣೆ, ತಂದೆ ಮಾದೇವನ ಮೊದಲಣ್ಣೆ.
ಬಂದೇನೆ ಮಾಧವನ ಮೊದಲೆಣ್ಣೆ ಎರಿಯಟ್ಟಿಗೆ, ಮೊದಲೆಣ್ಣೆ ಎರಿಯಟ್ಟಿಗೆ, ಐವತ್ತೊಂದೈದ ಗಳಗ್ಯಾಗ, ಐವತ್ತೊಂದೈದ ಗಳಗ್ಯಾಗ,
ಐವತ್ತೊಂದೈದಗಳಗ ಗಳಗಾಗ
ಐವತ್ತೊಂದೈದನೇ ಗಳಿಗ್ಯಾಗ ಎರಿಯಟ್ಟಿಗೆ, ಗಳಿಗ್ಯಾಗ ಎರಿಯಟ್ಟಿಗೆ, ಬಾಲನ್ ಬಾಸಿಂಗಕ್ಕ ಬಲ ಬಂದ, ಬಾಲನ್ ಬಾಸಿಂಗಕ್ಕ ಬಲ ಬಂದ.
ಬಾಲೆ ಬಸಿಂಗ ಬಲ ಬಂದ, ಬಾಲೆ ಬಸಿಂಗ ಬಲ ಬಂತ.
ಆ ಎಣ್ಣೆ ಈ ಎಣ್ಣೆ ಯಾವಾದ ಮೊದಲೆಣ್ಣೆ, ಯಾವಾದ ಮೊದಲೆಣ್ಣೆ, ತಾಯಿ ಪರ್ಬತಿಯ ಮೊದಲ ಎಣ್ಣೆ, ತಾಯಿ ಪರ್ಬತಿಯ ಮೊದಲ ಎಣ್ಣೆ. ತಾಯೇನೆ ಪರ್ಬತಿಯ ಮೊದಲೆಣ್ಣೆ ಎರಿಯಟ್ಟಿಗೆ, ಮೊದಲೆಣ್ಣೆ ಎರಿಯಟ್ಟಿಗೆ, ನಾಲತ ನಾಕ ಗಳಗ್ಯಾಗ, ನಾಲತ ನಾಕ ಗಳಗ್ಯಾಗ,
ನಾಲ್ಕ ನಾಲ್ಕ ಗಳಗಾಗ, ನಾಲ್ಕ ಗಳಗಾಗ,
ನಾಲತ ನಾಕ ಗಳಗ್ಯಾಗ, ನಾಲತ ನಾಕ ಗಳಗ್ಯಾಗ.
ನಾಲ್ಕ ನಾಲ್ಕ ಗಳಗಾಗ, ನಾಲ್ಕ ನಾಲ್ಕ ಗಳಗಾಗ.
ಅಪ್ಪ ಬ್ರಹ್ಮದೇವ ಮೇಲಕ್ಕಾದ್ರೆ ಹೇಳ್ರಿ, ಕುರ್ಚಿ ಬಾಡಿಗೆ ತಂದಾವ, ಮತ್ ಮುಂದಿನ ಲಗ್ನಕ್ಕೆ ಹೋಗವ, ಲಗ್ನ ಸಜಾನ್ ಜೋರ್ ಅದ. ತಾಯಿ ಸೂರಮ್ಮದೇವಿ ನೀವು ಮೇಲೆ ಕೇಳ್ರಿ, ಈ ಉಮಾಲಿಯನ್ನು ತೆಗೆದುಕೋರಿ. ಅಮ್ಮ ನೀಲತ್ತೇವಿ ಊಟಕ್ಕಾದ್ರೆ ಏನ್ ಮಾಡ್ಸಿರಮ್ಮ?
ಏನು ಬಿಡಿಜಣ್ಣ? ಊಟಕ್ಕಾದ್ರೆ ಎಲೆ ತುಪ್ಪ ಊರ್ನ ಗಿಡದವ್ರು ಮಾಡಿಸಿ ನೋಡು ಬಿಡಿಜಣ್ಣ.
ಛೇ ಬಿಡ ನಮ್ಮವ್ವ, ಎಂತ ಬೆಲ್ಚಡಿ ಈಗಿನ ಕಾಲಮಾನದಾಗ ಯಾರು ಉಣ್ತಾರವ?
ಮತ್ತೇನು ಮಾಡಿಸ್ಬೇಕು ಬಿಡಿಜಣ್ಣ?
ಇಡ್ಲಿ ವಡ ಉತ್ತಪ್ಪ ಚೌ ಚೌ ಬಾತ್ ಮಾಡಿಸ್ಬೇಕು ನೋಡ್ತಾಯಿ.
ಅವೆಲ್ಲ ಪೇಶಿಯಲ್ ತರ್ಸಿ ನೋಡು ಬಿಡಿಜಣ್ಣ.
ಆಗಲಮ್ಮ, ಟೈಮ್ ಭಾಳ ಆಗ್ಯದ, ಮಂತ್ರವನ್ನು ಶುರು ಮಾಡುತ್ತೇನೆ. ಎಲ್ಲ ಬೀಗರು ಬಂದಾರೇನಮ್ಮ?
ಎಲ್ಲಾರು ಬಂದ್ಯಾರ ನೋಡು ಬಿಡಿಜಣ್ಣ.
ನೋಡಮ್ಮ, ಇನ್ನೊಂದಿಬ್ರು ಕಾಣಿಸಲಾಗ್ಯಾರ.
ಅವ್ರು ಯಾರು ಬಿಡಿಜಣ್ಣ?
ಮುಲ್ಲಾಗೋಳ ಗಂಗಯ್ಯ ಐಗೋಳ ಹುಸೇನಿ ಬಂದಿಲ್ಲ ನೋಡಮ್ಮ.
ಅಲ್ಲಿ ಬರ್ಲಾತ್ತಾರ ನೋಡು ಬಿಡಿಜಣ್ಣ ಅವರಾದ್ರು.
ಆಗಲಮ್ಮ, ಅಕ್ಷತ ಕಾಳನ್ನು ತೆಗೆದುಕೊಂಡುವ.
ಆಗಲಿ ಬಿಡಿಜಣ್ಣ.
ಅಪ್ಪ ಬ್ರಹ್ಮದೇವ ಹುಮಾಲಿಯನ್ನು ಬದಲಾಯಿಸುವರಿ.
ಬಡ್ಜಣ್ಣ ಅಕ್ಷತ್ ಕಳದ್ರ ಇಡೀ ಬಡ್ಜಣ್ಣ.
ಎಲ್ಲರಿಗೂ ಕೊಡಮ್ಮ, ಎಲ್ಲ ಬಂದವಿಲ್ಲ, ಕೂತವ್ರಿಗೆ ನಿಂತವ್ರಿಗೆ ಮಲ್ಕೊಂಡವ್ರಿಗೆ ಮೊದಲು ಕೊಡಯವ್ವ. ಆ ಮಂತ್ರವನ್ನು ಶುರು ಮಾಡುತ್ತೇನೆ. ಆ ತಾರ ಬಲಂತೂ ದೇವ, ಇದ್ಯಾ ಬಲಂತೂ ದೇವ. ಅವಸರು ಮಾಡಬ್ಯಾಡ್ರಿ, ಗಡಬಡ ಮಾಡಬ್ಯಾಡ್ರಿ. ಊಟಕ್ಕೆ ಸಾಕಾಗಷ್ಟು ಕಡಾಯಿ ಗಂಟ್ಲೆ ಮಾಡಿಸಿದೇವ್ರಿ. ಊಟಕ್ಕೆ ಮುತ್ತಲ್ ಕಡಾಯಿಗೆ ಹೋಗ್ರಿ, ಅಯ್ಯರಿ ಪಟ್ಟಿ ನಾನು ಬುಕ್ನಾಗ ಬರ್ರಿ, ಅಕ್ಕಿ ಕಾಳಿ ಇವ್ರಿಗೆ ಹೋಗಿರಿ. ಟೈಮ್ ಮಾಡಗನ ತಾರಾ ಬಲಂತೂ ದೇವ, ವಿದ್ಯಾ ಬಲಂತೂ ದೇವ. ಸುಮೂರ್ತ ಸಮಯಪ ಸಾವಧಾನ ಅಕ್ಷತ ಹೋಗಿರಿ ಹೋಗಿರಿ ಹೋಗಿರಿ. ಅಪ್ಪ ಬ್ರಹ್ಮದೇವ,
ಏನು ಬಡ್ಜಣ್ಣ?
ನೀವಾದ್ರೂ ನಿಮ್ಮ ಸತಿಯವರ ಹೆಸರಾದ್ರೂ ಹೇಳಿಕೆ ಬೇಕು ನೋಡಪ್ಪ.
ಆಗಲಿ ಬಡ್ಜಣ್ಣ, ಹೇಳುತ್ತೇನೆ ಕೇಳು. ಸಾವಿರ ರೂಪಾಯಿ ಸೀರೆ ಮುತ್ತಿನ ಉಡಿಯಕ್ಕೆ ಮುತ್ತಿನ ದಂಡಿ ಕಟ್ಟಿಕೊಂಡು ಮುತ್ತೈದನಿಗೆ ಹೋಗುತ್ತಾಳೆ ಸುರಂ ದೇವಿ ನೋಡು ಬಡ್ಜಣ್ಣ.
ಸಂತೋಷ ಆನಂದ ಪರಮಾನಂದ. ತಾಯಿ ಸೂರಮ್ದೇವಿ,
ಏನು ಬಡ್ಜಿ ಅಣ್ಣ?
ನೀವಾದ್ರೂ ನಿಮ್ಮ ಪತಿದೇವರ ಹೆಸರಾದ್ರೂ ಹೇಳಿಕೆ ಬೇಕು ನೋಡಮ್ಮ.
ಬಡ್ಜಿ ಅಣ್ಣ, ಇಂಥ ಕೂಡಿದ ಸಭೆಯಲ್ಲಿ ನಮ್ಮ ಪತಿದೇವರ ಹೆಸರು ಹೇಳಲು ಸ್ವಲ್ಪ
ಛೇ ಬಿಡೋಣಮ್ಮ, ಹತ್ತು ಸಾವಿರ ಮಂದಿ ಒಳಗೆ ಕೂತು ತಾಳಿ ಕಟ್ಟಿಸ್ಕೊಂಡಿರಿ, ಹೆಸರು ಹೇಳಕ್ಕೆ ಯಾಕೆ ನಾಚಿಕೆ ತಾಯಿ?
ಆಗಲಿ ಬಡ್ಜಿ ಅಣ್ಣ, ಹೇಳುತ್ತೇನೆ ಕೇಳು.
ಹೇಳ್ತಾಯಿ.
ಹೋಮದ ಕಂಬಳಿಯನ್ನು ಹೊತ್ತು ನೇಮದ ಬೆತ್ತವನ್ನು ಹಿಡಿದು ಭಂಡಾರ ಭರಣಿ ಹೂವಿನ ದುರುಳಿ ಶೀತಾಳ ಬಿಂದಿಗೆಯನ್ನು ತೆಗೆದುಕೊಂಡು ಹಾಲ ಸಮುದ್ರ ಕೀಲ ಸಮುದ್ರ ಸಪ್ಯಾಳ ಸಮುದ್ರ ದಾಟಿ ಆ ಜಂಬು ಬೆಟ್ಟದಲ್ಲಿರುವ ಹೂಕಾಯಿಯನ್ನು ತಂದು ಆ ಪರಮಾತ್ಮನ ಪೂಜೆ ಮಾಡುವಂತ ಬ್ರಹ್ಮದೇವ ಬ್ರಹ್ಮದೇವರ ಅನ್ನುತ್ತಾರೆ ನೋಡು ಬಡ್ಜಿಯಣ್ಣ.
ಹಾ, ಆಗಲಿ ತಾಯಿ. ಸಂತೋಷ ಆನಂದ ಪರಮಾನಂದ.
ತಂಗಿ ನಿಂಗಮ್ಮ,
ಏನು ಬರ್ಜಿ ಅಣ್ಣ?
ನೀವು ನಿಮ್ಮ ಗಂಡನ ಹೆಸರ
ನಾವು ನಮ್ಮ ಗಂಡನ ಹೆಸರು ಹೇಳಕ್ಕೆ ಬೇಕೇನು ಬರ್ಜಿ ಅಣ್ಣ?
ಹೇಳಿಲ್ಲಂದರ ನಡೆಯಂಗಿಲ್ಲ.
ಆಗಲಿ ಬರ್ಜಿ ಅಣ್ಣ, ಹೇಳ್ತೀನಿ ಕೇಳು.
ಹೇಳ್ರಿ.
ಹತ್ತಿ ಹೊಲ್ದಾಗ ಅಲ್ಲಿ, ನನ್ನ ಕಾಲ ಪಿಲ್ಲಿ, ಅದು ಅಲ್ಲಿ ನಾ ಇಲ್ಲಿ.
ಯಾರು ಅದು ಅಲ್ಲಿ ನೀ ಇಲ್ಲಿ, ನಿನಗೆ ನಿಂದ್ರೋದು ಎಲ್ಲಿ ತಂಗಿ?
ಇಲ್ಲೇ ನೋಡು ಬರ್ಜಿ ಅಣ್ಣ.
ಆಗ್ಲಿ ಹೇಳವ.
ದತ್ತು ಮ- ದತ್ತು ಮಾಮ ಪೂಜಾರಿ ನೋಡು ಬರ್ಜಿ ಅಣ್ಣ.
ಬಾ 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 ಬಾ, ಯಾರು ಹೊಳಸಲ್ ಮಾವು ಹಿಡಿದಿದೆ ಅವ್ವ. ಅಮ್ಮ ನೀಲಚ್ಚಣದೇವಿ, ನೀವು ಗೌಡ್ರ ಹೆಸರು ಹೇಳ್ರಿ.
ಏನು ಬಡಿಜಣ್ಣ? ಬಡಿಜಣ್ಣ, ಇಂಥ ಕೂಡಿದಂಥ ಸಭೆಯಲ್ಲಿ ನಮ್ಮ ಪತಿದೇವರ ಹೆಸರು ಹೇಳಿ ಸ್ವಲ್ಪ ನಾಚಿಕೆ ಬರ್ಲತ್ ನೋಡಿ ಬಡಿಜಣ್ಣ.
ಇಂಡಿ ತಾಲೂಕು ಬೆಳಗಾವಿ ಡಿಸ್ಟಿಕ್ ಬಂದ್ರಿ ಇಬ್ರು ಕೂಡಿ, ಅವಾಗ ನಾಚಿಕೆ ಬಂದಿಲ್ಲ ಹೇಳ್ರಿ.
ಆಗಲಿ ಬಿಡಿಜಣ್ಣ, ಹೇಳ್ತೀನಿ ಕೇಳು.
ಹೇಳ್ರಿ.
ಕರೆ ಕೊಟ್ಟು ಹುಟ್ಟಾರ, ಕಾಂಜಿನ ಬೂಟ್ ಮೆಟ್ಟಾರ, ಪ್ಯಾಟ್ಯಾ ಕೂತು ಫೋಟೋ ತಗೋತ ನಾರಾಯಣಗೌಡ ಅಂತಾರ ನೋಡು ಬಿಡಿಜಣ್ಣ.
ಅಬ್ಬಾ ಬಾ ಬಾ ಬಾ, ಏನವ್ವ ನನ್ನ ಗಂಡನ ಹೆಸರು ಕೃಷ್ಣಾ ನದಿ ಫೂಲ್ ಆಗ್ಯದಲ್ಲ ಅವ್ವ. ಆಗಲೇ ಮಾ ನನ್ನ ದಕ್ಷಿಣ ಕೊಟ್ಟು ಬಿಡು, ನಾನು ಹೋಗಿ ಬರ್ತೇನೆ.
ಬಡಿಜಣ್ಣ, ನಿನ್ನ ದಕ್ಷಿಣ ಕೊಡ್ತೀನಿ, ನೀವು ನಿಮ್ಮ ಸತಿಯವರ ಹೆಸರಾದ್ರೆ ಹೇಳಕ್ಕೆ ಬೇಕು ನೋಡು ಬಡಿಜಣ್ಣ.
ನಾನು ಹೇಳಬೇಕ್ರ, ನಾಚಿಕೆ ಬರ್ಲಾಕತ್ತಾದ್ರಿ.
ಹೇಳ್ಬೇಕು ನೋಡು ಬಡಿಜಣ್ಣ. ನಾಚಲಾರ ಹೇಳ್ಬೇಕು ನೋಡು ಬಡಿಜಣ್ಣ.
ಆಗ್ಲಿ ಹೇಳ್ತೇನೆ ಕೇಳಿ, ದಕ್ಷಿಣ ಡಬಲ್ ಕೊಡ್ಬೇಕ್ರಿ.
ಆಗಲಿ ಬಿಡಿಜಣ್ಣ, ಹೆಸರು ಹೇಳಿ ಬಿಡಿಜಣ್ಣ.
ಕಾರಿ ಕಂಟೆ ಕಾಲ ಬಾರಿ ಕಂಟೆ ಬಾಲ, ಮಟವಾಟಿ ಕಂಟೆ ಕೂತು ಅದ್ರ ತಾಳ ಸಂಗೀತ.
ಆಗಲಿ ಬಿಡಿಜಣ್ಣ, ನಿನ್ನ ದಕ್ಷಿಣ ತೆಗೆದುಕೊಂಡು ಸಂತೋಷದಿಂದ ಹೋಗಿ ಬಾ ಬಿಡಿಜಣ್ಣ.
ಇಟ್ಟೆ ಲಗ್ನ ಸಜ್ಜನದ
ಮತ್ತೆ ಇಪ್ಪತ್ಮೂರು ಕಾಲ ಹೋಗಿ ಬಾ ಬಿಡಿಜಣ್ಣ.
ಮಾಪವರ ಮಾಡ್ರಿ. ಹೋಗಿ ಬರ್ತೇನೆ, ಬಾಯ್ ಬಾಯ್, ಟಾಟಾ.